ಏನಿದೆ ಈ ಯೋಗ ವಸಿಷ್ಠದಲ್ಲಿ ಏನಿದೆ ಆ್ಯಕ್ಚುಲಿ?
ಮನಸ್ಸು ಅಂದ್ರೇನು, ಆತ್ಮ ಅಂದ್ರೇನು, ಅದನ್ನು ಹೇಗೆ ನಾವು ಬಳಸ್ಕೊಂಡು ನಮ್ಮ ಜೀವನವನ್ನು ಕಟ್ಕೋಬಹುದು ಅನ್ನೋದನ್ನು ರಾಮನಿಗೆ ನಿದರ್ಶನ ಪೂರ್ವಕವಾಗಿ ಕಥೆಗಳ ಮೂಲಕವಾಗಿ ವಸಿಷ್ಠರು ಹೇಳ್ತಾ ಹೋಗ್ತಾರೆ. ನನಗೆ ಇಲ್ಲ ಈ ಸಾಧನೆ ಮಾಡಬೇಕು, ನನಗೊಬ್ಬ ಗುರು ಬೇಕು ಅನ್ನೋದಿದ್ರೆ ಗುರುವನ್ನು ನೀನು ಹುಡ್ಕೋ ಹೋಗ್ಬೇಕಾಗಿಲ್ಲ, ಗುರುವೇ ನಿನ್ನೆಡೆಗೆ ಬರ್ತಾನೆ. ಮಹಾದರ್ಶನ, ಮಹಾಕ್ಷತ್ರಿಯ, ಇವೆಲ್ಲವೂ ಕೂಡ ಮಹಾಬ್ರಾಹ್ಮಣ, ಎಲ್ಲ ಕೃತಿಗಳು ನೀವು ಸರಿಯಾಗಿ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದ್ರೆ ನಿಮಗೇ ಗೊತ್ತಿಲ್ಲದೆ ನೀವು ಆಧ್ಯಾತ್ಮಿಕವಾಗಿ ಒಂದು ಹಂತಕ್ಕೆ ಹೋಗ್ಬಿಡ್ತೀರಿ.
ಸೊ ಮನಃಶಕ್ತಿಯನ್ನು ಮನಃಶಕ್ತಿ ಬಗ್ಗೆ ಮಾತಾಡ್ತೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದಾದರೆ ಏನು ಇಂಗ್ರೀಡಿಯೆಂಟ್ಸು? ನೀವು ಧ್ಯಾನದ ಬಗ್ಗೆ ಹೇಳಿದ್ರಿ, ಬಟ್ ಏನು ಅದರ ಮುಖ್ಯವಾದ ಪರಿಕರಗಳೇನು? ಮನಸ್ಸಿನ ಶಕ್ತಿಯ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಂದರೆ ಮುಖ್ಯವಾಗಿ ಬೇಕಾಗಿರೋ ವಿಷಯಗಳೇನು?
ಮೊದಲೇದು ನಾವು ಯಾಕಾಗಿ ಧ್ಯಾನ ಮಾಡ್ತಾ ಇದ್ದೀವಿ ಅನ್ನೋದು. ನಮ್ಮ ಹಿರಿಯರು ಏನು ಹೇಳ್ತಾರೆ, ನೀನು ಧ್ಯಾನ ಮಾಡು, ಪೂಜೆ ಮಾಡು, ಹೋಮ ಮಾಡು, ಹವನ ಮಾಡು, ಏನನ್ನೇ ಮಾಡು, ಸಂಕಲ್ಪ ಸಹಿತ ಮಾಡು. ಯಾಕಾಗಿ ಮಾಡ್ತಾ ಇದೀಯಾ ಮತ್ತು ಯಾರು ನೀನು, ಯಾರು ಮಾಡ್ತಾ ಇರೋನು ಯಾರು ನೀನು, ನೀನು ಗೊತ್ತು ಗುರಿ ಇಲ್ಲದೆ ಮಾಡಬೇಡ.
ಓಕೆ ಓಕೆ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಹಿರಿಯರು ಹೇಳ್ತಾರೆ, ಸಂಕಲ್ಪ ಅಂತ ಒಂದು ಪದ್ಧತಿ ಇದೆ ನಮ್ಮಲ್ಲಿ. ದೇಶ ಕಾಲ ಸಹಿತವಾಗಿ ನಾನು ಈ ಸಮಯದಲ್ಲಿ ಈ ದೇಶದ ಈ ಜಾಗದಲ್ಲಿ ಕೂತು ಇಂತಹ ಹೆಸರಿನವನಾದ, ಇಂಥ ಗೋತ್ರದವನಾದ ನಾನು ಈ ಕಾರಣಕ್ಕೋಸ್ಕರವಾಗಿ ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ, ಅಂದರೆ ಧ್ಯಾನಕ್ಕಾಗಿ ಸಂಕಲ್ಪ ಮಾಡ್ತಾ ಇದ್ದೀನಿ, ಅಥವಾ ಜೀವನದಲ್ಲಿ ನಾನು ಏನನ್ನು ಪಡಿಬೇಕಾಗಿದೆ, ಯಶಸ್ಸನ್ನು ಪಡಿಬೇಕಾಗಿದೆ, ಉನ್ನತಿಯನ್ನು ಪಡಿಬೇಕಾಗಿದೆ, ಹಣ ಪಡಿಬೇಕಾಗಿದೆ, ಅಥವಾ ವರ್ಗಾವಣೆ ಪಡಿಬೇಕಾಗಿದೆ, ಕಾರ್ ಪಡಿಬೇಕಾಗಿದೆ, ಒಳ್ಳೆ ಮ ಹೆಂಡತಿ ನಂಗೆ ಹೆಣ್ಣು ಸಿಗಬೇಕಾಗಿದೆ, ಅಥವಾ ಒಳ್ಳೆ ಸಂತಾನ ಆಗಬೇಕಾಗಿದೆ. ಯಾವುದೋ ಒಂದು ಕಾರಣ ಇಟ್ಕೊಂಡು ಸಂಕಲ್ಪ ಮಾಡಿ, ಸಂಕಲ್ಪ ಸಹಿತವಾಗಿ ನೀವು ಧ್ಯಾನ ಮಾಡ್ತೀರೋ, ಪೂಜೆ ಮಾಡ್ತೀರೋ, ಹೋಮ ಮಾಡ್ತೀರೋ, ಹವನ ಮಾಡ್ತೀರೋ, ಅದನ್ನು ಮಾಡಿ ಅಂತ ನಮ್ಮ ಹಿರಿಯರು ಹಿರಿಯರು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಂಕಲ್ಪ ಇಲ್ಲದೆ ಮಾಡುವಂಥ ಯಾವುದೇ ಕಾರ್ಯಗಳು ಅದು ನಿನಗೆ ಫಲ ಸಿಗಲ್ಲ. ಫಲ ಸಿಗುವುದಷ್ಟೇ ಅಲ್ಲ, ಅದರಿಂದ ಬೇರೆ ಅನಾಹುತಗಳೇ ಆಗ್ಬೋದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗೆ ಮೊದಲು ಗುರಿ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳ್ತಾರೆ, ಫಸ್ಟು ನಿನ್ನ ಜ್ಞಾನ, ನೀ ಯಾಕಾಗಿ ಮಾಡ್ತಾ ಇದೀಯಾ ಅನ್ನೋದನ್ನು ತಿಳ್ಕೋ ಅಂತ ಹೇಳ್ತಾರೆ.
okay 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 okay
ಹಾಗಾಗಿ ಸಂಕಲ್ಪ ಮಾಡೋಕ್ಕೆ ಮುಂಚೆ ನಿನಗೆ ಒಂದು ಕ್ಲಾರಿಟಿ ಇರಬೇಕು, ಏನು ನಿನಗೇನು ಬೇಕಾಗಿದೆ, ಫಲ ಏನೇ ಸಿಗಲಿ, ಆದರೆ ನಿನಗೊಂದು ನಿನಗಲ್ಲಿ ಒಂದು ಕ್ಲಾರಿಟಿ ಇರಬೇಕಲ್ಲ.
ಎಂಡ್ ರಿಸಲ್ಟ್ ಏನು?
ಈ ಕಾರಣಕ್ಕೋಸ್ಕರವಾಗಿ ಧ್ಯಾನ ಮಾಡ್ತೀನಿ, ಮೋಕ್ಷಕ್ಕಾಗಿ ಮಾಡ್ತಾ ಇದ್ದೀನೋ, ಅಥವಾ ಇನ್ಯಾವುದಾದ್ರೂ ಲೌಕಿಕ ಕಾರಣಕ್ಕೆ ಮಾಡ್ತಾ ಇದ್ದೀನೋ, ಪಾರಮಾರ್ಥಿಕ ಕಾರಣಕ್ಕೆ ಮಾಡ್ತಾ ಇದ್ದೀನೋ ಅನ್ನೋ ಒಂದು ಸಂಕಲ್ಪ ಇರಬೇಕು. ಸಂಕಲ್ಪ ಇಲ್ಲದೆ ಇದ್ರೆ ವಿಕಲ್ಪ ಆಗ್ತದೆ. ಅಂದರೆ ಬೇರೆ ಥರದ ಮನಸ್ಸುಗಳು. ಯಾಕೆಂದರೆ ಮನಸ್ಸು, ನಮ್ಮ ಹಿರಿಯರು ಏನು ಹೇಳ್ತಾರೆ, ದ್ವಂದ್ವಾತ್ಮಕ ಮನಃ ಅಂತ ಹೇಳ್ತಾರೆ. ಮನಸ್ಸಿರೋದೇ ದ್ವಂದ್ವ ಮಾಡ್ಲಿಕ್ಕೆ, ನೀನು ಕನ್ಫ್ಯೂಸ್ ಮಾಡಲಿಕ್ಕೆ.
ಹೌದು,
ನೀನು ಸರಿಯಾಗಿ ಸಂಕಲ್ಪ ಮಾಡಿಲ್ಲ ಅಂದರೆ ಮನಸ್ಸು ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಥರದ ಅದರ ಆಟಗಳನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತದೆ. ಹಾಗೆ ಮೊದಲು ಸರಿಯಾಗಿ ಸಂಕಲ್ಪ ಮಾಡು. ಸಂಕಲ್ಪ ಸಹಿತವಾಗಿ ಮಾಡುವಂಥ ಯಾವುದೇ ಕಾರ್ಯ ನಿನಗೆ ಫಲ ಕೊಟ್ಟೇ ಕೊಡ್ತದೆ ಅಂತ ನಮ್ಮ ಹಿರಿಯ ಋಷಿಗಳು ಹೇಳ್ಬಿಟ್ಟಿದ್ದಾರೆ.
ಸಂಕಲ್ಪ ಅನ್ನೋದೊಂದು ಅರ್ಧ ಗೆದ್ದಂಗೆ ಆ್ಯಕ್ಚುಲಿ. ಯಾಕಂದರೆ ನಿಮಗೆ ಗೊತ್ತು ಯಾವ ಕಡೆ ಹೋಗಬೇಕು ಅಂತೇಳಿ. ಬಟ್ ಸಂಕಲ್ಪದಿಂದ ಒಂದು ಒಂದು ಶಕ್ತಿ ಸಿಗುತ್ತೆ. ಬಟ್ ಅದಾದ ಮೇಲೇನು ಒಂದಷ್ಟು ಕೆಲಸಗಳಿರ್ತವೆ. ಆ ಸಂಕಲ್ಪ ಯಾಕಂದರೆ ಈಗ new year resolution for example ಮಾಡ್ಕೊಂಡಿರ್ತಾರೆ ಭಾಳ ಜನ, ನಾನು ಜಿಮ್ಮಿಗೆ ಹೋಗಬೇಕು ಅಥವಾ ನಾನು ಸ್ಲಿಮ್ ಆಗಬೇಕು ಅಥವಾ ನಾನು ಓದಬೇಕು, ಬಟ್ ಅದು ಅರ್ಧದಲ್ಲೇ ಬಿದ್ದೋಗ್ಬಿಡುತ್ತೆ. ಸೊ ಅದು ಆಗದೇ ಇರೋಂಗೆ ಹೆಂಗೆ, ಏನಿದೆ ನಮ್ಮ ಹತ್ರ ಟೂಲ್ಸ್?
ನೋಡಿ, ಇದಕ್ಕೆ ಬಹಳ ಸಮಯ ಏನು ಕೊಡಬೇಕಾಗಿಲ್ಲ. ನೀವು ಗಂಟೆಗಟ್ಟಲೆ ಈಗ ಜಿಮ್ಗೆ ಹೋದರೆ, ಯೋಗ ಮಾಡೋಕ್ಕೆ ಹೋದರೆ ಒಂದು ಗಂಟೆ ಎರಡು ಗಂಟೆ ಸಮಯ ಅದಕ್ಕೆ ವಿನಿಯೋಗಿಸಬೇಕು. ನಿಮ್ಮ ಮನಸ್ಸನ್ನು ತಿಳಿಬೇಕಾದ್ರೆ, ಮನಸ್ಸಿನ ರಹಸ್ಯ ಅರ್ಥ ಮಾಡಬೇಕಾದ್ರೆ ನೀವು ದಿನಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಐದು ನಿಮಿಷ, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಐದು ನಿಮಿಷ ಸಮಯ ಕೊಟ್ಟರೆ ಸಾಕು. ಅಂದರೆ ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಸ್ಟೇಟ್ಗೆ ಹೋಗಿ ನಿಮಗೆ ಏನು ಬೇಕಾಗಿದೆ ಅನ್ನೋದನ್ನು ನೀವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಸಾಕು, ಆ ರಹಸ್ಯ ಬಿಡ್ತದೆ. ಆದರೆ ಒಂದು ಗೊತ್ತಿರಲಿ, ಏನೇ ನೀವು ತಿಳಿಬೇಕಾದ್ರೂ ಏನೇ ಪ್ರಯತ್ನ ಮಾಡಬೇಕಾದ್ರೂ ಒಬ್ಬ ಗುರುವಿನ ಒಂದು ಮಾರ್ಗದರ್ಶನ ಬೇಕು. ಮನಸ್ಸು ಚಂಚಲ ಆಗ್ತದೆ ಮಧ್ಯ ಮಧ್ಯದಲ್ಲಿ, ದ್ವಂದ್ವಾತ್ಮಕ ಮನಃ ಅಂತ ಏನು ಹೇಳಿದೆ, ಹೀಗೆಲ್ಲ ಆಗ್ತದೆ. ಹೀಗೆ ಆಗಬೇಕಾದ್ರೆ ಏನೋ ಅನಾಹುತಗಳೇ ನಡೆಸ್ತಾ ಇದೆಯೇನೋ ನನ್ನ ಜೀವನದಲ್ಲಿ ಏನೋ ಕಾಗ್ಲಿ ಅನಿಸ್ಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ನೀವೇನು ಮಾಡಬೇಕು, ಗುರುವಿನ ಹತ್ರ ಆಗ ಸಹಕಾರ ಕೇಳ್ಬೋದು, ಸಲಹೆ ಕೇಳ್ಬೋದು, ಹೀಗಾಗ್ತಾ ಇದೆ ನಾನು ಏನು ಮಾಡಬೇಕು. ಆಗ ಸಾಕ್ಷಾತ್ಕಾರ ಆಗಿರುವಂಥ ಗುರು ಅಥವಾ ಅದರ ಆಳವಾಗಿ ಅಧ್ಯಯನ ಮಾಡಿರುವಂಥ ಒಬ್ಬ ಗುರು ನಿನಗೇನಾಗ್ತಾ ಇದೆ ಅನ್ನುವಂಥ ಅರಿವು ಖಂಡಿತ ಆತನಿಗಿರ್ತದೆ. ಅವನು ಮುಂದಕ್ಕೆ ನೀನು ಈ ಈ ರೀತಿಯಾಗಿ ನಡ್ಕೊಂಡ್ರೆ, ಈ ರೀತಿಯಾಗಿ ಸಾಧನೆ ಮಾಡಿದರೆ ನೀನು ನಿನ್ನ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಾನೆ. ಮತ್ತು ಅದನ್ನು ಫಾಲೋ ಮಾಡಿ ಖಂಡಿತವಾಗಿ ನೀವು ಚಂಚಲತೆಯಿಂದ ಹೊರಗೆ ಬಂದು ನಿಮ್ಮ ಗುರಿ ಏನಿದೆ ಅದನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ, ನೀವು ಮೂರು ಶಕ್ತಿಗಳ ಬಗ್ಗೆ ಹೇಳ್ತಾ ಇದ್ರಿ ಮಧ್ಯದಲ್ಲಿ ಮಾತಾಡ್ತಿರ್ಬೇಕಾದ್ರೆ. ಒಂದು ಸಂಕಲ್ಪ ಶಕ್ತಿ, ಇನ್ನೊಂದು ಜ್ಞಾನ ಶಕ್ತಿ ಮತ್ತು ಇನ್ನೊಂದು kriya shakti. ಸೊ ಅದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳ್ಬೋದಾ?
ನಾವು ಲಲಿತಾ ಸಹಸ್ರನಾಮ ಹೇಳಬೇಕಾದ್ರೆ ಅಮ್ಮನವ್ರನ್ನ ಹೀಗೆ ಹೇಳ್ತೀವಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಅಂತ ಹೇಳ್ತೀವಿ. ನಮಗೆ ನಾವು ಏನು ಮಾಡಬೇಕಾಗಿದೆ ಅನ್ನೋ ಜ್ಞಾನ ಇರಬೇಕು. ಲೌಕಿಕವಾಗೂ ಅದನ್ನು ನಾವು ಅಡಾಪ್ಟ್ ಮಾಡ್ಕೋಬೋದು, ಬರೀ ಅಮ್ಮನವ್ರಿಗೆ ಮಾತ್ರ ಹೇಳುವಂಥದ್ದಲ್ಲ. ನಾವು ಲೌಕಿಕವಾಗಿ ಕೂಡ ಅದನ್ನು ನಮ್ಮ ಜೀವನಕ್ಕೆ ಇಟ್ಕೊಂಡ್ರೆ ಯಶಸ್ಸಿನ ಕೀಲಿಕೈ ಇದು. ನಾವು ಮನೋಶಕ್ತಿನಲ್ಲಿ ಇದನ್ನೇ ಇನ್ನೂ ವಿಸ್ತಾರವಾಗಿ ಹೇಳ್ತೀವಿ. ಜ್ಞಾನಶಕ್ತಿ, ನಾವು ನನಗೇನು ಬೇಕಾಗಿದೆ ಅನ್ನುವ ಮೊದಲ ಅರಿವು, ಕ್ಲಾರಿಟಿ, ಸಂಕಲ್ಪ ಮಾಡ್ಲಿಕ್ಕೆ ಮುಂಚೆ ಕೂಡ ಈ ಕ್ಲಾರಿಟಿ ಇರಬೇಕು. ಎರಡನೇದು ಇಚ್ಛಾಶಕ್ತಿ, ಅದನ್ನು ನಾನು ಪಡೆದೇ ಪಡಿತೀನಿ ಅನ್ನುವಂಥದ್ದು ಇರಬೇಕು. ಅದಾದಮೇಲೆ ಅದಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು, ನಿದ್ದೆ ಮಾಡಬಾರ್ದು.
ಅದಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು. ಈ ಮೂರು ಯಾರಿಗೆ ಸರಿಯಾಗಿ ಅದರ ರಹಸ್ಯ ಗೊತ್ತಿದೆಯೋ ಅವನು ಜೀವನದಲ್ಲಿ ತನಗೆ ಏನು ಬೇಕೋ ಅದನ್ನು ಪಡಿತಾನೆ. ಮತ್ತು ಅಧ್ಯಾತ್ಮ ಅಂದ ತಕ್ಷಣ ನಮಗೆ ಒಂದು ಸಂಕುಚಿತ ಭಾವ ಇದೆ. ಹಣ ಕೇಳಬಾರ್ದು, ಮನೆ ಕೇಳಬಾರ್ದು.
ಹ್ಞೂ ಹ್ಞೂ
ಸಂಕಲ್ಪ ಮಾಡಬೇಕಾದ್ರೆ ನಾವು ಇನ್ನೇನೋ ಸಣ್ಣದು ಕೇಳಿಬಿಟ್ರೆ ನಾವು ಸಣ್ಣೋರಾಗ್ಬಿಡ್ತೀವಿ ಅಂತ.
ಕರೆಕ್ಟ್.
ನಾನು ಅದಕ್ಕೆ ಪದೇ ಪದೇ ನಮ್ಮ ಎಲ್ರಿಗೂ ಹೇಳ್ತೀನಿ, ನಮ್ಮ ಶಿಷ್ಯಂದಿರಿಗೆ, ನೋಡಪ್ಪ, ಶಂಕರಾಚಾರ್ಯರ ಮೊಟ್ಟ ಮೊದಲ ಸ್ತೋತ್ರ ಯಾವುದು ಗೊತ್ತಾ? ಕನಕಧಾರ ಸ್ತೋತ್ರ. ಯಾರೋ ಒಬ್ಬ ಹೆಂಗಸು ಭಿಕ್ಷೆ ಹಾಕ್ಲಿಕ್ಕೂ ಏನೂ ಇಲ್ಲದೆ ಅಂತ ಹೇಳಿದಾಗ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಹೇಳಿ ಲಕ್ಷ್ಮಿಯನ್ನ ಕರೆದು ಆ ಮನೆಯಲ್ಲಿ ಕನಕಧಾರ ಅಂದರೆ ನೆಲ್ಲಿಕಾಯಿಯ ಚಿನ್ನದ ನಲ್ಲಿಕಾಯಿಗಳ ಸುರಿಮಳೆಯನ್ನು ಸುರಿಸಿದ್ರು ಅಂತ ಹೇಳ್ತಾರೆ.
ಹ್ಞೂ
ಶಂಕರಾಚಾರ್ಯರಂತ ಶಂಕರಾಚಾರ್ಯರೇ ಕನಕಧಾರ ಸ್ತೋತ್ರವನ್ನು ಮೊದಲು ರಚನೆ ಮಾಡಿದ್ರು ಅಂದರೆ ಅರ್ಥ ಏನು ಅಂದರೆ, ನೀನು ಆಧ್ಯಾತ್ಮಿಕ ಪಯಣವನ್ನೇ ನೀನು ಮಾಡಬೇಕಾದ್ರೆ ಮೊದಲು ನಿನಗೆ ಬೇಸಿಕ್ ನೀಡ್ಸ್ ಏನಿದೆ ಅದಾದರೂ ಬೇಕು, ಒಂದು ಸುರಕ್ಷತೆಯನ್ನು ಬೇಕು, ಒಂದು ಊಟ ಅನ್ನೋದಂತೂ ಒಂದು ಹೊತ್ತಿನ ಊಟನಾದರೂ ಬೇಕು. ಇದು ಏನೂ ಇಲ್ಲದೆ ನಾನೇನೋ ಸಾಧನೆ ಮಾಡ್ತೀನಿ ಅಂತ ಹೋದರೆ ಪರಿಪೂರ್ಣತೆ ಸಾಧಿಸೋಕ್ಕಾಗಲ್ಲ. ಹಾಗಾಗಿ ಪೂರ್ಣತೆ ಸಾಧಿಸಬೇಕಾದ್ರೆ ಬೇಸಿಕ್ ನೀಡ್ಸ್ ಬೇಕು. ಆ ಬೇಸಿಕ್ ನೀಡ್ಸ್ ಬೇಕಾದರೆ ನನಗೇನು ಬೇಕು ಅನ್ನುವಂಥ ಕ್ಲಾರಿಟಿ ಬೇಕು. ಆ ಕ್ಲಾರಿಟಿ ಬೇಕಿದ್ರೆ ಸಂಕಲ್ಪ ಬೇಕು. ಆ ಸಂಕಲ್ಪ ಮಾಡಬೇಕಾದ್ರೆ ಒಬ್ಬ ಗುರುವಿನ ಮಾರ್ಗದರ್ಶನ ಬೇಕು.
ಈ ಗುರುವಿನ ಮಾರ್ಗದರ್ಶನ ಅಂತ ನೀವು ಹೇಳಿದಾಗ, ಈಗ ಗುರುಗಳು ಅಂತಂದಾಗ ನಮ್ಮ ಪರಂಪರೆಯಲ್ಲಿ ಗುರುಗಳ ಬಗ್ಗೆ ಯಾವಾಗಲೂ ಬಂದು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಒಬ್ಬರು ದಾಸರ ಹಾಡಲ್ಲೂ ಕೂಡ ಇದೆ. ಆ ಥರದ್ದು ನಾವು ಕೇಳಿದ್ದೀವಿ. ಈಗ ಸರಿಯಾದ ಗುರು ಅಂತ ಸಿಗೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ಓಕೆ, ಈಗ ಒಂದು ಈಗ ಗುರು ಅಂದ ತಕ್ಷಣ ನೋಡಿ, ಫಸ್ಟ್ ನಾವು ಮಾತಾಡಿದ್ದು ನಿಮ್ಮ ಕಾವಿ ಡ್ರೆಸ್ ಬಗ್ಗೆ. ಈಗ ನಮ್ಮ ಭಾರತೀಯರ ಮನಸ್ಸಲ್ಲಿ ಹೆಂಗಿದೆ, ಕಾವಿ ಹಾಕಿದ ತಕ್ಷಣ ಅವ್ರು ಗುರುಗಳಂತ ನಾವು ಅಂದ್ಕೊಳ್ಳೋಂಥ ಸಾಧ್ಯತೆ ಇದೆ. ಅಂದರೆ ಅದು ಒಂದು ಗುರು ಆಗೋದಂದರೆ ಒಂದು ಕಾವಿ ಹಾಕ್ಕೊಂಡ್ರೆ ಗುರು ಅಂತ ಹೇಳಿ ಆ ಥರ ಆಗಿದೆ. ಸೊ ಹೇಗೆ ನಮ್ಮ ಅಂದರೆ ನಾನು ಹೇಳೋದು, ಈಗ ಆ ಗುರು ನನ್ನ ಗುರು ಆಗಬೇಕಂದ್ರೆ ಹೇಗೆ ಕಂಡು ಕಂಡ್ಕೊಳ್ಳೋದು ಹೆಂಗೆ ಅನ್ನೋದು ಪ್ರಶ್ನೆ ಬರುತ್ತೆ. ಸಾವಿರಾರು ಜನರಿಗೆ ಅವ್ರು ಗುರು ಇರ್ಬೋದು, ಬಟ್ ನನಗಾಗ್ತಾರೆ ಅವರು ಅನ್ನೋದು ಪ್ರಶ್ನೆ. ಬುದ್ಧ ಕೂಡ ಎಲ್ಲ ಗುರುಗಳ ಹತ್ರ ಹೋಗಿ ಕೂಡ ಕೊನೆಗೂ ಏನೋ ಆತನಿಗೆ ತುಳಿ ತಿಳಿದೇ ಹೋಯಿತು ಅಂತ ಅನ್ನೋ ಮಾತು ಕೂಡ ನಾವು ಕೇಳ್ತೀವಿ.
ಹೌದು ಹೌದು.
ಸೊ ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ?
ಸಿದ್ಧಾರ್ಥ ಕೂಡ ಮೂರು ಗುರುಗಳ ಹತ್ರಕ್ಕೆ ಅಧ್ಯಯನ ಮಾಡಿ ಕೊನೆಗೆ ಅದರಿಂದ ಏನು ಉಪಯೋಗ ಇಲ್ಲ, ಶಾಸ್ತ್ರಗಳಿಂದ ಏನು ಉಪಯೋಗ ಇಲ್ಲ ಅಂತ ಅನಿಸಿ ಅವನು ಮೊದಲು ನನ್ನ ನಾನು ತಿಳಿಬೇಕು ಅಂತ ಹೋಗಿತ್ತು. ಅಂದರೆ ಗುರುವನ್ನು ಆಯ್ಕೆ ಮಾಡೋದಕ್ಕೆ ಕೂಡ ಇವತ್ತಿನ ಕಾಲದಲ್ಲಿ ಕಷ್ಟ. ಆದರೆ ನಮ್ಮ ಹಿರಿಯರು ಏನು ಹೇಳ್ತಾರೆ, ನಿನಗೆ ಆ ತೀವ್ರವಾದಂಥ ಬಯಕೆ ಇದ್ದರೆ, ನನಗೆ ಇಲ್ಲ ಈ ಸಾಧನೆ ಮಾಡಬೇಕು, ನನಗೊಬ್ಬ ಗುರು ಬೇಕು ಅನ್ನೋದಿದ್ರೆ ಗುರುವನ್ನು ನೀನು ಹುಡುಕೋ ಹೋಗ್ಬೇಕಾಗಿಲ್ಲ, ಗುರುವೇ ನಿನ್ನೆಡೆಗೆ ಬರ್ತಾನೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ.
ಓಕೆ ಓಕೆ ಹ್ಞೂ
ಮತ್ತು ಇದೊಂಥರ ಇವತ್ತಿನ ಹೇ ಹುಡುಗರು ಹೇಳ್ತಾರಲ್ಲ, ಈ ಒಂದು ಹುಡುಗಿ ಫಸ್ಟ್ ನೋಡಿದ ತಕ್ಷಣ ಆಕರ್ಷಣೆ ಆಯಿತು ಅಂತ. ಹಾಗೆ ಈ ಗುರು ಅನ್ನೋದು ಕೂಡ ಒಂದು ರೀತಿಯಾಗಿ ಆ Prem love at first sight ಅಂತ ಏನು ಹೇಳ್ತಾರೆ, ಹಾಗೆ ಗುರು ಕೂಡ ಒಂದು ರೀತಿಯ ಆ ಪ್ರೇಮದ ಆಕರ್ಷಣೆ.
Love love at first sight.
ಆದರೆ ಈ ಪ್ರೀತಿ ಏನಿದೆ ಇದು ಡಿವೈನ್ ಲವ್. ಈಗ ನೀವು ನೋಡ್ತಾ ಇರೋದು ಫಿಸಿಕಲ್ ಲವ್, ಆದರೆ ಗುರುವನ್ನು ನೋಡಿದಾಗ ಒಂದು ಡಿವೈನ್ ಲವ್ ಅಟ್ರಾಕ್ಟ್ ಆಗ್ತದೆ. ಮತ್ತು ನೀವು ಯೂಟ್ಯೂಬ್ ನೋಡಿ ಮತ್ತೊಂದನ್ನು ನೋಡಿ ನೀವು ಅಟ್ರಾಕ್ಟ್ ಆಗ್ತೀವಿ, ಜನ ತುಂಬ ಜನ ಬಂದ್ಬಿಟ್ಟಿದ್ದಾರೆ, ಆ ಕಾರಣಕ್ಕೆ ಅಟ್ರಾಕ್ಟ್ ಆಗ್ತೀವಿ, ಅದು ಸುಳ್ಳು. ನಿಮ್ಮ ಪ್ರಶ್ನೆಗೆ ಅವರು ಮಾರ್ಗದರ್ಶನ ಮಾಡ್ತಾರಾ? ತೀರ ಸ್ವಾರ್ಥಿ ಅಲ್ಲದೆ, ತನಗಾಗಿ ಕೇಳೋದಲ್ಲದೆ ನಿನ್ನ ಉದ್ಧಾರಕ್ಕಾಗಿ ಮಾರ್ಗದರ್ಶನ ಮಾಡ್ತಾರ, ಅದು ಮುಖ್ಯ. ಹಾಗೆ ಮಾಡೋದಿದ್ರೆ ಅವನು ನಿಜವಾದ ಗುರು. ಹಾಗೆ ಮಾಡೋರು ಸಿಕ್ಕಿದಾಗ ನೀವು ಶರಣಾಗಿ. ನಿಮ್ಮ ಅಹಂಕಾರ ಇದ್ದರೆ ಇವ್ರು ಯಾವ ಗುರು, ಇವರೇ ಹೈ ಹೀಗಿದ್ದಾರೆ, ನಮಗೇನು ಕೊಡ್ತಾರೆ, ಈ ರೀತಿ ನಿನ್ನಲ್ಲಿ ಬುದ್ಧಿ ಜಾಸ್ತಿ ಕೆಲಸ ಮಾಡಿದರೆ ಆ ಗುರು ನಿನ್ನ ಕಣ್ಣು ಮುಂದೆ ಇದ್ರೂ ಸಿಗಲ್ಲ. ಹಾಗಾಗಿ ಅಹಂಕಾರ ಬಿಟ್ಟು, ನಿನ್ನ ಬುದ್ಧಿಯ ಕೆಲಸ ಬಿಟ್ಟು ಸೂಕ್ಷ್ಮವಾಗಿ ಗಮನಿಸು, ಆ ಗುರು ಯಾರು, ಹೇಗಿದ್ದಾನೆ ಅನ್ನೋದು ನಿಮ್ಗೆ ಅರ್ಥ ಆಗ್ತದೆ. ಮತ್ತು ಪ್ರಶ್ನೆ ಪರೀಕ್ಷೆ ಮಾಡಿ. ಹೇಗೆ ವಿವೇಕಾನಂದರು ನರೇಂದ್ರ ರಾಮಕೃಷ್ಣರನ್ನ ಪರೀಕ್ಷೆ ಮಾಡಿದ್ರೋ ಹಾಗೆ ನೀವು ಪರೀಕ್ಷೆ ಮಾಡಿ. ತಕ್ಷಣ ಒಪ್ಪಬೇಕಾಗಿಲ್ಲ. ಅವ್ರ ಹತ್ರಕ್ಕೆ ಹೋದ ತಕ್ಷಣ, ಅವ್ರ ಹತ್ರಕ್ಕೆ ವಿದ್ಯಾ ಕಲಿತ ತಕ್ಷಣ ಅವರನ್ನ ನೀವು ಗುರು ಅಂತ ಒಪ್ಪಬೇಕಾಗಿಲ್ಲ. ಪರೀಕ್ಷೆ ಮಾಡಿ, ಪರೀಕ್ಷೆಯಲ್ಲಿ ಅವರು ಗೆಲ್ಲಲಿ. ಶಿಷ್ಯ ಆಗೋದು ಎಷ್ಟು ಕಷ್ಟವೋ ಗುರು ಆಗೋದು ಅದಕ್ಕಿಂತ ಕಷ್ಟ.
ಹೌದು.
ಹಾಗಾಗಿ ಗುರುವನ್ನು ಪರೀಕ್ಷೆ ಮಾಡಿ. ನಾನು ಮೊದಲೇ ಹೇಳಿದೆ, ನಮ್ಮ ವೇದಾಂತಗಳು ಎಲ್ಲವೂ ಕೂಡ ಪ್ರಶ್ನೆಗಳ ಮೇಲೆ ನಿಂತಿದೆ. ಅರ್ಜುನ ಭಗ ಪರಮಾತ್ಮನನ್ನೇ ಪ್ರಶ್ನೆ ಮಾಡ್ದ, ಕೃಷ್ಣನನ್ನೇ ಅರ್ಜುನ ಪ್ರಶ್ನೆ ಮಾಡ್ತಾ ಹೋದ.
ಹೌದು.
ನೀವು ನಿಮ್ಮ ಗುರು ಅಂದವ್ರು ಪ್ರಶ್ನೆ ಮಾಡಿ. ಪ್ರಶ್ನೆಗೆ ಅವರಿಗೆ ಕೋಪ ಬರ್ತಾ ಇದೆಯಾ, ಪ್ರಶ್ನೆಗೆ ಅವರು ಇರಿಟೇಟ್ ಆಗ್ತಾ ಇದ್ದಾರಾ, ಅವರಿಂದ ದೂರ ಹೋಗಿ. ಪ್ರಶ್ನೆ ಮಾಡಿ ಗುರುವನ್ನು ಒಪ್ಕೊಳ್ಳಿ. ಪರೀಕ್ಷೆ ಮಾಡಿಯೇ ಶಿಷ್ಯನನ್ನು ಒಪ್ಕೋಬೇಕು, ಪರೀಕ್ಷೆ ಮಾಡಿಯೇ ಗುರುವನ್ನು ಒಪ್ಕೋಬೇಕು.
ಇದನ್ನು ನಾವು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಬಹುಶಃ ಇನ್ನೊಂದೇನೋ ಅದರ ಶಿಬಿರನೋ ಅದರ ಕೋರ್ಸ್ ಮಾಡ್ಬೇಕಂತ ಅನಿಸುತ್ತೆ. ಸೊ ಆ ಥರದ್ದೇನೋ ತಾವು ಮಾಡ್ತೀರಾ?
ನೋಡಿ, ನಾವು ಮನಸ್ಸಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ, ನಾವು ಬಯಸೋದನ್ನು ಪಡೀಲಿಕ್ಕೆ ಇದು ಸಾಧ್ಯ ಅಂತ ತಿಳಿಸ್ಲಿಕ್ಕೋಸ್ಕರ ಎರಡು ಥರದ ಶಿಬಿರಗಳನ್ನು ನಾವು ಮಾಡ್ತೀವಿ. ಒಂದು ಮನೋಶಕ್ತಿ, ಅಂದರೆ ನಾವು ಹೇಗೆ ಸಂಕಲ್ಪ ಮಾಡಬೇಕು, ಹೇಗೆ ಸಂಕಲ್ಪ ಮಾಡಿದ್ರೆ ಅದನ್ನು ಆದಷ್ಟು ಬೇಗ ಶೀಘ್ರವಾಗಿ ಆ ಗುರಿಯನ್ನು ತಲುಪಬಹುದು.
ಹ್ಞೂ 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 ಹ್ಞೂ
ಮತ್ತು ಗುರಿಯನ್ನೇ ನಿರ್ಣಯ ಮಾಡಲಿಕ್ಕೆ ಇವತ್ತಿನವರಿಗೆ ಗೊಂದಲಗಳು ಜಾಸ್ತಿ ಇದೆ.
ಹೌದು.
ಆ ಗೊಂದಲ ಇಲ್ಲದೆ ಆ ಗುರಿಯನ್ನು ನಿರ್ಣಯ ಮಾಡೋದು ಹೇಗೆ ಅನ್ನುವವರೆಗಿನ ಮತ್ತು ಆ ಗುರಿಯನ್ನು ನಿರ್ಣಯ ಮಾಡಿ ಗುರಿಯನ್ನು ಮುಟ್ಟೋದು ಹೇಗೆ ಅನ್ನೋವರೆಗಿನ ಶಿಬಿರವನ್ನು ಮಾಡುವಂಥದ್ದು ಮನೋಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಸಂಮೋಹನ ತಂತ್ರ. ಮನಸ್ಸನ್ನು ಆ ರಿಲ್ಯಾಕ್ಸ್ ಸ್ಟೇಟ್ಗೆ ಹೋಗಿ ನಮಗೆ ನಾವೇ ಏನನ್ನೇನನ್ನ ಅನ್ಕೋಬಹುದು, ಏನನ್ನ ಪಡಿಬಹುದು, ರೋಗಗಳಿಂದ ಹೇಗೆ ಮುಕ್ತವಾಗಬಹುದು ಅನ್ನೋದನ್ನು ವಿಸ್ತಾರವಾಗಿ ಅವರಿಗೆ ಕಲಿಸ್ಕೊಡುವಂಥದ್ದು ಸಂಮೋಹನ ತಂತ್ರ. ಹೀಗೆ ವಿಶೇಷವಾಗಿ ಮನಸ್ಸನ್ನೇ ಗುರಿಯಾಗಿಟ್ಟುಕೊಂಡು ನಮ್ಮ ಪ್ರಾಚೀನ ಯೋಗವಾಸಿಷ್ಠ ಅನ್ನುವಂಥ ಕೃತಿ, ಅಷ್ಟಾವಕ್ರ ಗೀತಾ, ಅವಧೂತ ಗೀತಾ ಮತ್ತು ಭಗವದ್ಗೀತೆ, ಇಲ್ಲಿ ಆ ಋಷಿಗಳು ಏನು ಹೇಳಿದ್ದಾರೆ ಅದನ್ನು ಹೇಗೆ ನಮ್ಮ ಜೀವನದಲ್ಲಿ ಅಪ್ಲೈ ಮಾಡಿಕೊಂಡು ನಮ್ಮ ಮನೋಶಕ್ತಿಯನ್ನು ಜಾಗೃತಿ ಮಾಡಿ ಹೇಗೆಲ್ಲ ನಮ್ಮ ಬಯಕೆಗಳನ್ನು ಪೂರೈಸ್ಕೋಬಹುದು ಒಳ್ಳೆಯ ರೀತಿಯಲ್ಲಿ, ಅರ್ಹವಾದ ರೀತಿಯಲ್ಲಿ, ಯೋಗ್ಯವಾದ ರೀತಿಯಲ್ಲಿ ನಮ್ಮ ಗುರಿಯನ್ನು ಮುಟ್ಟೋದು ಹೇಗೆ ಅಂತ ತಿಳಿಸ್ಕೊಳ್ಳುವಂಥದ್ದೇ ಮನೋಶಕ್ತಿ.
ನೀವೀಗ ಒಂದಷ್ಟು ಪುಸ್ತಕಗಳ ಬಗ್ಗೆ ಹೇಳಿದ್ರಿ. ಈಗ ನಾವು ಮಾಡರ್ನ್ ಸ ಸೈಕಿಯಾಟ್ರಿಸ್ಟ್ ಅಥವಾ ಸೈಕಾಲಜಿಸ್ಟ್ ಅಂದರೆ ಕಾರ್ಲ್ ಯಂಗ್ ಅಥವಾ ಜುಂಗ್ ಅಂತಂತಾರೆ, ಆತನ ಬಗ್ಗೆ ಮತ್ತು ಇನ್ನೊಂದಷ್ಟು ವ್ಯಕ್ತಿಗಳ ಬಗ್ಗೆ ಬಗ್ಗೆ ಎಲ್ಲ ನಾವು ಸಿಗ್ಮಂಡ್ ಫ್ರಾಯ್ಡ್ ಬಗ್ಗೆ, ಕನಸಿನ ಬಗ್ಗೆ ಈ ಥರದ್ದೆಲ್ಲ ಬಂದಿದೆ.
ಸಿಗ್ಮಂಡ್ ಫ್ರಾಯ್ಡ್ ಈ ಥರದ ಬಗ್ಗೆ.
ಬಟ್ ಎಲ್ಲೂ ನಾವು ನಮ್ಮ ಪಠ್ಯಗಳಲ್ಲಿ ಯೋಗ ವಾಸಿಷ್ಠ ಆಗಲಿ, ಅಷ್ಟಾವಕ್ರ ಆಗಲಿ, ಇದು ಯಾವುದು ಬಂದಿಲ್ಲ. ಇದರಲ್ಲಿ ಮನಸ್ಸಿನ ಬಗ್ಗೆ ಹೇಳಿದ್ರೆ ಅಂತ ಕೇಳಿ ನನಗೂ ಸ್ವಲ್ಪ ಆಶ್ಚರ್ಯನೇ ಆಗ್ತಾ ಇದೆ. ಇದು ಒಂದು ಎರಡು ಪ್ರಶ್ನೆ, ಒಂದು ಇದರಲ್ಲಿ ಏನಿದೆ, ಎರಡನೇದು ಇದು ಯಾಕೆ ನಮ್ಮ ಟೆಕ್ಸ್ಟಲ್ಲಿ ಬಂದಿಲ್ಲ ಅಂತ ಅನ್ಸುತ್ತೆ ನಿಮಗೆ? ಅಂದರೆ ನಮಗೆ ಟೆಕ್ಸ್ಟಲ್ಲಿ ಫುಲ್ ಡೀಟೇಲಾಗಿ ಬರಬೇಕಲ್ಲ, ಬಟ್ ಈ ಥರದ್ದೊಂದು ಇದೆ ಮನಸ್ಸಿನ ಬಗ್ಗೆ ನಮ್ಮ ಗ್ರಂಥ ಅನ್ನೋದಾದರೂ ಬರಬೇಕಾಗಿತ್ತು, ಅದು ಕೂಡ ಬಂದಿಲ್ಲಲ್ಲ. ಏನು ಹೇಳ್ತೀರಿ?
ಅದು ದೌರ್ಭಾಗ್ಯ ಅಂತ ಹೇಳಬೇಕು.
ಹ್ಞೂ
ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಇದು ಮ್ಯಾಕ್ಸ್ ಮುಲ್ಲರ್ ಆತನ ನಮ್ಮ ಏನು ಪಾಶ್ಚಿಮಾತ್ಯ ಟೆಕ್ಸ್ಟ್ ಶೈಲಿನಲ್ಲಿ ನಾವು ಟೀಚ್ ಮಾಡ್ತಾ ಇದ್ವಿ. ಆದರೆ ನಮ್ಮ ಕೆಲವರಿಗೆ ಒಂದು ಸೌಭಾಗ್ಯ ಇತ್ತು, ಟೀಚರ್ಗಳು ಅದನ್ನು ಅಧ್ಯಯನ ಮಾಡಿದರು. ಕೆಲವರು ಕತೆಗಳ ಮೂಲಕ ಬೇರೆ ನಮಗೆಲ್ಲ ಕುತೂಹಲ ಬಂದಿದ್ದೇ ಹಾಗೆ, ಯಾವುದೋ ಕನ್ನಡದ ಟೀಚರ್ಗಳು, ಪ್ರೊಫೆಸರ್ಗಳು ಇದ್ರ ಬಗ್ಗೆ ಹೇಳಿದಾಗ ಅರೆ ಈ ಥರದ್ದು ಇದೆಯಾ ಅಂತ ಅಂದ್ಕೊಂಡು ಅದ್ರ ಬಗ್ಗೆ ನಾವು ಅಧ್ಯಯನ ಶುರು ಮಾಡಿದ್ವಿ. ಆದರೆ ಪಠ್ಯ ಪುಸ್ತಕದಲ್ಲಿ ಅಟ್ಲೀಸ್ಟ್ ಇದ್ರ ಬಗ್ಗೆ ಸ್ವಲ್ಪನಾದರೂ ತಿಳಿಸಿದ್ದಿದ್ರೆ ಹುಡುಗರಿಗೆ ಸಂಸ್ಕಾರ ಅಲ್ಲಿಂದ ಶುರು ಆಗ್ಬಿಡ್ತಾ ಇತ್ತು.
ಕರೆಕ್ಟ್.
ಸಂಸ್ಕಾರ ಅಂದ್ರೆ ಏನು? ಚಿಕ್ಕಂದಿನಿಂದ ನೋಡಿ ಕೇಳಿ ಇನ್ಯಾರೋ ಹೇಳೋದನ್ನ, ಇನ್ಯಾರೋ ಮಾಡ್ತಾ ಇರೋದನ್ನ, ಇನ್ಯಾರೋ ಹೀಗೆ ಮಾಡು ಅಂತ ಹೇಳೋದನ್ನ ಎಲ್ಲವನ್ನ ಕೇಳಿ ಕೇಳಿ ಮಾಡ್ತಾ ಮಾಡ್ತಾ ಬಂದದ್ದು. ನಮ್ಮ ಋಷಿಗಳ ನಮ್ಮ ಪಂಪ ಪನ್ನ ಹೇಳ್ತಾರಲ್ಲ, ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಸುಜ್ಞಾನದಿಂದ ನೋಡುತ್ತಮ್ ಅಂತ.
ಎಸ್ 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 ಹ್ಞೂ
ಇದು ನಮ್ಮ ಪಠ್ಯದಲ್ಲಿ ಇದ್ದಿದ್ರೆ ಇನ್ನೂ ಬಹಳ ಚೆನ್ನಾಗಿ ನಮ್ಮ ಹುಡುಗರು ತಮ್ಮ ಜೀವನದ ಗುರಿ ಮುಟ್ಲಿಕ್ಕೆ, ಅಮೇರಿಕ ಏನು ಇಡೀ ಪ್ರಪಂಚವನ್ನು ಮೀರಿಸುವಂಥ ಶಕ್ತಿ ನಮ್ಮ ಇವತ್ತಿನ ಯೂತ್ಸಲ್ಲಿದೆ. ಅದನ್ನು ಜಾಸ್ತಿ ಮಾಡ್ಕೋಬೇಕಾದ್ರೆ ಇದೆಲ್ಲವೂ ತಿಳಿದಿರಬೇಕು.
ಎಸ್ ಎಸ್ ಸೊ ಟೆಕ್ಸ್ಟಲ್ಲಿರೋದು ಇಲ್ಲ ಅನ್ನೋದು ನಾವೀಗ ಆಯಿತು. ಆದರೆ ಏನಿದೆ ಆ್ಯಕ್ಚುಲಿ ಇದರಲ್ಲಿ ಮನಸ್ಸಿನ ಬಗ್ಗೆ ಅಂದರೆ ಒಂದು ಐದು ಸಾವಿರ ವರ್ಷಗಳ ಹಿಂದೆಯೇ ಬರೆದಿರುವಂಥದ್ರಲ್ಲಿ ನಮಗೆ ರಿಲೆವೆಂಟ್ ಆಗುವಂಥದ್ದು ಏನಿದೆ ಈಗಲೂ ಅದು ಸತ್ಯ ಅಂತ ಅನಿಸುತ್ತಾ ನಿಮಗೆ?
ಅಲ್ಲ, ನಮ್ಮ ಎಲ್ಲ ಗ್ರಂಥಗಳು, ಅದು ಯೋಗ ವಾಸಿಷ್ಠ ಇರಲಿ, ಅಷ್ಟಾವಕ್ರ ಗೀತಾ ಇರಲಿ, ಅವಧೂತ ಗೀತಾ ಇರಲಿ, ಭಗವದ್ಗೀತಾ ಇರಲಿ, ನಮ್ಮ ಉಪನಿಷತ್ತುಗಳಿರಲಿ, ಇವತ್ತಿಗೂ ಇವತ್ತಿಗೆ ಮಾತ್ರ ಅಲ್ಲ, ಭವಿಷ್ಯತ್ತಿಗೂ ಅದೆಲ್ಲವೂ ಕೂಡ ಬೇಕೇ ಬೇಕು. Relevant any time, all time relevant ಬುಕ್ಗಳವೆಲ್ಲವೂ ಕೂಡ. ನೀವು ಅದನ್ನು ಓದ್ತಾ ಹೋದಾಗ ನಿಮಗೇ ಗೊತ್ತಿಲ್ಲದೆ ನಿಮ್ಮೊಳಗೆ ಸಂಸ್ಕಾರ ಬರ್ತದೆ.
ಹ್ಞೂ
ಆ ಸಿಚುವೇಶನ್ಗಳು ಬಂದಾಗ ಅದು ತನಗೆ ತಾನೇ ಅಪ್ಲೈ ಆಗೋಕ್ಕೆ ಶುರುವಾಗ್ತದೆ. ಹಾ, ಹೀಗಲ್ಲ ನಾನು ಮಾಡಬೇಕಾದದ್ದು, ಹೀಗಲ್ಲ ನಾನು ಇರಬೇಕಾದದ್ದು, ಹೀಗೆ ಕೂ ಕೂತು ಬ ಕೂತ್ಕೋಬಾರ್ದು ನಾನು.
Okay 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 okay
ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂತ ಏನು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಏನಪ್ಪ ನೀನು ಕ್ಷುದ್ರವಾಗಿ ದೌರ್ಬಲ್ಯದಿಂದ ಹೀಗೆ ಕೂತಿದೆಯಲ್ಲ, ಹೀಗೆ ಕೂರು ಕೂರಕ್ಕ ನೀನು ಹೀಗಿರೋದು, ಹೀಗೆ ಹುಟ್ಟಿದ್ದು ನಿನಗೆ ಕೂರ್ಲಿಕ್ಕೋಸ್ಕರವ ಅಂತ ಹೇಗೆ ಕೇಳ್ತಾನೆ. ಈಗ ಯಾರಿಗ ಅಪ್ಲೈ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ರಾಮನು ಹಾಗೆ ನಿರಾಸೆಯಿಂದ ಕೂತಾಗ ವಸಿಷ್ಠರು ಹೇಳೋ ಮಾತುಗಳನ್ನು ಕೇಳಿ, ಹಾ ನಾನು ನನ್ನ ಅಧಿಕಾರ ಏನಿದೆ, ನಾನು ಯಾಕೆ ಹುಟ್ಟಿದ್ದೀನಿ, ನಾನು ಏನು ಮಾಡಬೇಕಾಗಿದೆ ಅಂತ ಅರ್ಥ ಆಗಿ ಒಂದು ಕೆಲಸ ಮಾಡ್ದ. ಎಷ್ಟು ಕೆಲಸ ಮಾಡ್ದ? ಮರ್ಯಾದ ಪುರುಷೋತ್ತಮ ಅಂತ ಅನಿಸ್ಕೊಳ್ಳುವಷ್ಟೇ ಕೆಲಸ ಮಾಡ್ದ. ಅವನಲ್ಲಿ ಒಂದು ಭಾಗ ನಮ್ಮ ಜೀವನಕ್ಕೆ ಬಂದರೂ ನಾವು ಏನನ್ನೂ ಸಾಧಿಸಿಬಿಡ್ತೀವಿ. ಹಾಗಾಗಿ ಎಲ್ಲ ಟೈಮ್ಗೂ ಕೂಡ ಈ ಎಲ್ಲ ಕೃತಿಗಳು, ಎಲ್ಲ ಪುಸ್ತಕಗಳು, ಎಲ್ಲ ಮಾತುಗಳು ಬೇಕು.
ಏನಿದೆ ಈ ಯೋಗ ವಸಿಷ್ಠದಲ್ಲಿ ಏನಿದೆ ಆ್ಯಕ್ಚುಲಿ?
ವಿಶೇಷವಾಗಿ ಮನಸ್ಸಿನ ಬಗ್ಗೆ ಕತೆಗಳ ಮೂಲಕ ಮನಸ್ಸು ಅಂದ್ರೇನು, ಮಾಯೆ ಅಂದ್ರೇನು, ಆತ್ಮ ಅಂದ್ರೇನು ಅನ್ನೋದನ್ನ ಬೇರೆ ಬೇರೆಯ ಕತೆಗಳ ಮೂಲಕ ಉದಾಹರಣೆ ಕೊಡ್ತಾ ಹೋಗ್ತಾರೆ. ವಸಿಷ್ಠರು ರಾಮನಿಗೆ ಕವಿದಂಥ ಏನು ಆಲೋಚನೆಗಳೇನಿತ್ತು, ರೋಗಗಳನ್ನು ನೋಡಿ, ವೃದ್ಧಾಪ್ಯವನ್ನು ನೋಡಿ ನಗರ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ಏನು ನಿರಾಸೆ ಆಗಿತ್ತೋ, ಇವತ್ತಿನ ಕಾಲದಲ್ಲಿ ಹೇಳೋದಿದ್ರೆ ಅದನ್ನು ಡಿಪ್ರೆಸ್ ಅಂತ ಕರೀತಾರೆ ಏನೋ.
ಹ್ಞೂ ಡಿಪ್ರೆಷನ್. ಹ್ಞೂ ಹ್ಞೂ
ಹಾಗೆ ಡಿಪ್ರೆಷನಲ್ಲಿ ಕೂತಂಥ ರಾಮನಿಗೆ ವಸಿಷ್ಠರು ಕರೆದು ಯಾಕೆ ಹೀಗೆ ಕೂತಿದೆಯೇ, ಏನು ಕಾರಣ ಅಂದಾಗ, ಏನು ಜಗತ್ತು ಹೀಗಿದೆ, ಏನು ಜಗತ್ತು ಈ ರೀತಿಯಾಗಿ ಎಲ್ಲರೂ ರೋಗ ರೋಗಿಗಳಿದ್ದಾರೆ, ವೃದ್ಧಾಪ್ಯ ಇದೆ, ಸಾವಿದೆ, ಇದಕ್ಕೋಸ್ಕರ ನಾವು ಏನು ಮಾಡಬೇಕಾಗಿದೆ, ಯಾಕಾಗಿ ಮಾಡಬೇಕಾಗಿದೆ ಅಂತ ನಿರಾಸೆಯಿಂದ ಕೂತಾಗ ಮಾಡಿ ಏನು ಪ್ರಯೋಜನ? ಈಗ ಎಲ್ರಿಗೂ ಅನಿಸ್ತಲ್ಲ, ಏನು ಮಾಡಿದ್ರು ಅದೇ ತಾನೇ ಜೀವನ ಅಂತ ಅನಿಸ್ಲಿದೆ. ಅಪ್ಪ ಅದು ಸತ್ಯ, ಏನು ಮಾಡಿದ್ರು ಅಷ್ಟೇ ಇರ್ಬೋದು, ಆದರೆ ನೀನು ಏನೂ ಮಾಡದೇ ಇದ್ರೆ ಅದಕ್ಕಿಂತ ನಿನಗೆ ನೀನೇ ಮಾಡ್ಕೊಳ್ಳೋ ದ್ರೋಹ ಅದು.
ಕರೆಕ್ಟ್.
ಹಾಗಾಗಿ ನೀನು ಏನನ್ನಾದರೂ ಮಾಡಬೇಕು, ಹುಟ್ಟಿದ್ದಿ ಅಂತಾದರೆ ಅದು ಸಾರ್ಥಕ ಮಾಡ್ಕೋಬೇಕು. ಆ ಸಾರ್ಥಕ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ವಿಸ್ತಾರವಾಗಿ ಕಥೆಗಳ ಮೂಲಕ, ಅದು ರಾಮಾಯಣಕ್ಕಿಂತ ಬೃಹತ್ ಕೃತಿ, ಹಾಗಾಗಿ ಬಹಳ ಸಿಂಪಲ್ ಆಗಿ ಹೇಳುವಷ್ಟು ವಿಷಯವಲ್ಲ ಅದು.
ಓಕೆ ಓಕೆ
ಆದರೆ ಇಷ್ಟಂತೂ ತಿಳಿರಿ, ಮನಸ್ಸು ಅಂದ್ರೇನು, ಆತ್ಮ ಅಂದ್ರೇನು, ಅದನ್ನು ಹೇಗೆ ನಾವು ಬಳಸ್ಕೊಂಡು ನಮ್ಮ ಜೀವನವನ್ನು ಕಟ್ಕೋಬಹುದು ಅನ್ನೋದನ್ನ ರಾಮನಿಗೆ ನಿದರ್ಶನ ಪೂರ್ವಕವಾಗಿ ಕಥೆಗಳ ಮೂಲಕವಾಗಿ ವಸಿಷ್ಠರು ಹೇಳ್ತಾ ಹೋಗ್ತಾರೆ.
ಸೊ ಅದು ಯೋಗ ವಸಿಷ್ಠ.
ಯೋಗ ವಾಸಿಷ್ಠ
ಹ್ಞೂ ಯೋಗ ವಾಸಿಷ್ಠ ಅದನ್ನು ಕನ್ನಡಕ್ಕೆ ಅನುವಾದ ಆಗಿದೆ ಅಂತ ಹೇಳಿದ್ರಿ ನೀವು.
ಅದು ನಮ್ಮ ದೇವುಡು ಅನ್ನುವಂತಹ ಬಹಳ ಬಹಳ ಮಹರ್ಷಿಯವರು. ನೀವು ಅವರ ಕೃತಿಗಳೇನಿದೆ, ಒಂದೊಂದು ಕೃತಿಗಳು ಆಧ್ಯಾತ್ಮಿಕವಾಗಿ ಯಾರಾದರೂ ಪಿಪಾಸು ಇದ್ದರೆ, ನಾನು ಸಾಧಿಸಬೇಕು ಅಂತಿದ್ರೆ, ಮಹಾದರ್ಶನ, ಮಹಾಕ್ಷತ್ರಿಯ, ಇವೆಲ್ಲವೂ ಕೂಡ ಮಹಾಬ್ರಾಹ್ಮಣ, ಎಲ್ಲ ಕೃತಿಗಳು ನೀವು ಸರಿಯಾಗಿ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದ್ರೆ ನಿಮಗೇ ಗೊತ್ತಿಲ್ಲದೆ ನೀವು ಆಧ್ಯಾತ್ಮಿಕವಾಗಿ ಒಂದು ಹಂತಕ್ಕೆ ಹೋಗ್ಬಿಡ್ತೀರಿ.
ಓಕೆ ಓಕೆ ಹ್ಞೂ
ಅದರಲ್ಲೂ ಕೂಡ ಯೋಗ ವಾಸಿಷ್ಠ ಏನಿದೆ ಸ್ವಲ್ಪ ಬೃಹತ್ ಕೃತಿ ಅದು.
ಶೃಂಗೇರಿ ಶ್ರೀಗಳೇ ಅದಕ್ಕೆ ಮುನ್ನುಡಿ ಬರೆದಿದ್ದಾರೆ.
ಓಕೆ.
ಅಂದರೆ ಅಷ್ಟು ಮೇರು ರೀತಿಯಲ್ಲೇ ಅದನ್ನು ಭಾಷಾಂತರಿಸಿದ್ದಾರೆ ದೇವುಡು ಅವರು. ಭಾಳ ಪತ್ರಕರ್ತನಾಗಿ, ನಿರ್ದೇಶಕನಾಗಿ ಇದ್ದಂಥವರು. ಭಾಳ ಒಳ್ಳೆಯ ಕೃತಿ, ಸಾಧ್ಯ ಆದರೆ ಪ್ರತಿಯೊಬ್ಬರು ಓದಬೇಕಾದಂಥ ಕೃತಿ.
ಬಟ್ ಅದು ಏಳು ಸಂಪುಟಗಳಿರೋದು, ಅದು ಸಾರಾಂಶವನ್ನು ಗ್ರಹಿಸಿದಾರ?
ಇಲ್ಲ, ಏಳು ಸಂಪುಟವೇ ವಿಸ್ತಾರ ಇದೆ. ಸಾರಾಂಶ ಬೇಕು ಅಂತಿದ್ರೆ ಅನಂತರಾಮ ಪ್ರಭು ಅಂತ ಇರಬೇಕು ಬಹುಶಃ. ಅವರು ಅದೇ ಎಲ್ಲದರ ಸಾರಾಂಶವನ್ನು ಕೂಡ ಯೋಗವಾಸಿಷ್ಠ ಸಾರಾಂಶ ಅಂತ ಇನ್ನೊಂದು ಕೃತಿ ಇದೆ. ಯಾರಿಗಾದರೂ ಪೂರ್ತಿ ಏಳು ವಾಲ್ಯೂಮ್ ಓದೋಕ್ಕಾಗಿಲ್ಲ ಅಂದರೆ ಆ ಸಣ್ಣ ವಾಲ್ಯೂಮನ್ನು ಅಧ್ಯಯನ ಮಾಡ್ಬೋದು. ಪ್ರತಿಯೊಬ್ಬ ಭಾಳ ಖುಷಿ ಕೊಡ್ತದೆ. ಅಟ್ಲೀಸ್ಟ್ ಕತೆಗಳಂತೂ ಭಾಳ ಚೆನ್ನಾಗಿದೆ.
ಸ್ಕ್ರೀನ್ ಮೇಲೆ ನಾವು ಅದ್ರ ಹಾ ಅದ್ರ ಫೋಟೋಗಳನ್ನ ಹಾಕೋ ಪ್ರಯತ್ನವನ್ನು ಮಾಡ್ತಾನೆ ಇದ್ದೀವಿ ಹುಡುಕಿ. ಜೊತೆಗೆ ಅದು ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಏನೋ ಲಿಂಕ್ ಇದ್ದರೆ ಅದನ್ನು ಕೂಡ ನಾವು ಹಾಕ್ತೀವಿ, ದಯವಿಟ್ಟು ತೊಗೊಂಡು ಓದಿ, ಓದು ಓದು ಅಂಥವ್ರು ಅಂತ ಹೇಳ್ತಾ. ಸೊ ಈಗ ನಾವು ಶಿಬಿರದ ಬಗ್ಗೆ ನೀವು ಯಾರು ಬರಬೇಕು ಅಂದರೆ ಒಂದು ಏಜು, ಇನ್ನೊಂದು ಬೇರೆ ಏನು ಕ್ವಾಲಿಫಿಕೇಷನ್ ಇನ್ the sense ಯಾವ ವಯಸ್ಸಿನವ್ರು ಬರಬೇಕು ಅನ್ನೋದು ಒಂದು, ಏನನ್ನು ನಿರೀಕ್ಷೆ ಮಾಡ್ಕೊಂಡು ಬರಬೇಕು ಅನ್ನೋದು ಎರಡನೇದು.
ಒಂದು ಜೀವನದಲ್ಲಿ ನಾನು ಏನನ್ನು ಸಾಧಿಸಬೇಕು, ನನ್ನ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು, ನನ್ನ ಗುರಿಯನ್ನು ನಾನು ಮುಟ್ಟಬೇಕು ಅನ್ನುವಂಥದ್ದಿದ್ದು, ಹದಿನಾಲ್ಕು ವರ್ಷ ಮೇಲ್ಪಟ್ಟ ಯಾವ ವ್ಯಕ್ತಿಯೂ ಕೂಡ ಆ ಶಿಬಿರಕ್ಕೆ ಭಾಗವಹಿಸಬಹುದು. ಮತ್ತು ಎರಡನೇದೇನು ಅಂದರೆ, ಈಗ ನಾವು ಮಾಡ್ತಾ ಇರೋದು ಆನ್ಲೈನ್ನಲ್ಲಿ. ಸಣ್ಣ ಸಣ್ಣ ಯಾವುದೋ ಮೂಲೆಯ ಹಳ್ಳಿಯವರು ಇವತ್ತು ಬೆಂಗಳೂರಿನಂಥ ನಗರಕ್ಕೆ ಬರೋಕ್ಕಾಗಲ್ಲ, ಅಥವಾ ಇನ್ಯಾವುದೋ ದೂರಕ್ಕೆ ಹೋಗಿ ಅಷ್ಟು ವೆಚ್ಚ ಮಾಡಿ ಬರೋಕ್ಕಾಗಲ್ಲ.
ಕರೆಕ್ಟ್.
ಇದುವರೆಗೆ ನಮ್ಮ ಎಲ್ಲ ಶಿಬಿರಕ್ಕೆ, ಸಾಕಷ್ಟು ಶಿಬಿರಕ್ಕೆ ಕಾಸರಗೋಡಿನಿಂದ ಅಟೆಂಡ್ ಆಗಿದ್ದಾರೆ, ಈ ಕಡೆ ಧಾರವಾಡ, ಹುಬ್ಬಳ್ಳಿಯ ಯಾವುದೋ ಸಣ್ಣ ಹಳ್ಳಿಯಿಂದ ಅಟೆಂಡ್ ಆಗಿದ್ದಾರೆ.
ಓಕೆ.
ಹಾಗಾಗಿ ಅಂತಹ ಜನಕ್ಕೂ ಅನುಕೂಲ ಆಗಲಿ ಅಂತ ಹೇಳಿ ಜೂಮ್ ಮೀಟಿಂಗ್ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಝೂಮಲ್ಲಿ ಓಕೆ ಓಕೆ
ಸುಮಾರು ಒಂದು ಒಂದು ಕಾಲು ಗಂಟೆಯ ಕಾರ್ಯಕ್ರಮ. ತಾಳ್ಮೆಯಿಂದ ಕೂತು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಯಾರಿಗೆ ಯಾರಿಗೆ ಸಾಧ್ಯ ಇದೆ ಅವ್ರು ಎಲ್ಲರೂ ಈ ಶಿಬಿರಕ್ಕೆ ಭಾಗವಹಿಸಬೇಕು ಮತ್ತು ಅದರ ಉಪಯೋಗವನ್ನು ಖಂಡಿತ ಪಡಿಬೇಕು. ಮನೋವೈ ಸರ್ವತೋಮುಖಂ ಅಂತ ಅವಧೂತ ಗೀತದಲ್ಲಿ ಹೇಳ್ತಾರೆ, ಮನಸ್ಸೇ ಸರ್ವವೂ ಆಗಿದೆ. ಹಾಗಾಗಿ ಮನಸ್ಸಿನ ಸೂಕ್ಷ್ಮತೆ ಏನು, ಅದನ್ನು ಬಳಸ್ಕೊಂಡು ಹೇಗೆ ನಮ್ಮ ಜೀವನದಲ್ಲಿ, ಅದು ಆರೋಗ್ಯ ಇರ್ಬೋದು, ಅದು ನಮ್ಮ ಸಂಬಂಧಗಳನ್ನು ಚೆನ್ನಾಗಿ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಓದಿನಲ್ಲಿ ಪ್ರಗತಿಯನ್ನು ಸಾಧಿಸೋದಿರ್ಬೋದು, ಈಗ ಟೀಚರ್ ಆದವರು ಹೇಗೆ ಇನ್ನೂ ಚೆನ್ನಾಗಿ ಆಕರ್ಷಣೀಯವಾಗಿ ಟೀಚ್ ಮಾಡೋದು ಅನ್ನೋದಿರಬಹುದು. ಈಗ ವಿಸ್ತಾರವಾಗಿ ಅದನ್ನು ಎರಡು ಶಿಬಿರಗಳ ಮೂಲಕ ನಾವು ಅದನ್ನು ವಿಸ್ತಾರವಾಗಿ ತಿಳಿಸ್ತೀವಿ ನಾವು.
ಓಕೆ. ಸೊ ಹಾಗೆ ಸದ್ಗುರು ಶ್ರೀರಾಮ್ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಸಾಕಷ್ಟು ಮನಸ್ಸಿನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ ನಾವು. ಮತ್ತು ಮನಸ್ಸು ಅಂತಂದರೆ ಅದನ್ನು ಬಿಟ್ಟು ಏನೂ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಮತ್ತು ಅದನ್ನು ನೀವು ತುಂಬ ಚೆನ್ನಾಗಿ ಹೇಳಿದ್ರಿ.
ಮನೋವೈ ಸರ್ವತೋಮುಖಂ, ಎಲ್ಲವೂ ಮನಸ್ಸೇ ಆಗಿದೆ.
ಎಸ್, ಎಲ್ಲವೂ ಮನಸ್ಸೇ ಆಗಿದೆ. ಹೀಗಾಗಿ ಮನಸ್ಸನ್ನು ಸರಿಪಡಿಸ್ಕೊಂಡ್ರೆ, ಮನಸ್ಸನ್ನು ಆರೋಗ್ಯವಾಗಿ ಇಟ್ಕೊಂಡ್ರೆ, ಮನಸ್ಸಿಗೆ ಒಂದು ದಿಕ್ಕು ತೋರಿಸಿದರೆ, ಮನಸ್ಸು ಸಂಕಲ್ಪ ಶಕ್ತಿ ಅದಕ್ಕೆ ಕೊಟ್ಟರೆ, ಸೊ ಎಲ್ಲವೂ ಮಾಡೋಕ್ಕೆ ಸಾಧ್ಯ ಅನ್ನೋ ಮಾತನ್ನು ಅವ್ರು ಹೇಳಿದರು. ಮತ್ತು ಅದಕ್ಕೆ ಕೇವಲ ಹೇಳಿ ನಿಲ್ಲಿಸುವಂಥದ್ದಲ್ಲ, ಅದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸುವಂಥ ಕೆಲಸವನ್ನು ಅವರು ತಮ್ಮದೇ ಆದ ರೀತಿಯಲ್ಲಿ ಮಾಡ್ತಾಯಿದ್ದಾರೆ.
ಸೊ ಆ ಶಿಬಿರಗಳಿಗೆ ತ ಯಾರಾದರೂ ಹೋಗಬೇಕಂದ್ರೆ ನಮ್ಮ ಅವರ ನಂಬರ್ ನಮ್ಮ ಸ್ಕ್ರೀನ್ ಮೇಲಿದೆ, ಅವ್ರನ್ನ ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಮನಸ್ಸಿನ ಬಗ್ಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದಂಥ ಸದ್ಗುರು ಶ್ರೀರಾಮ್ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದಗಳು.
Thank you very much. So ಸ್ನೇಹಿತರೆ, ಇದು ಮಾನಸ ಸರೋವರದ ಇನ್ನೊಂದು ಕಂತು. ಇದರಲ್ಲಿ ನಾವು ಮನಸ್ಸಿನ ಬಗ್ಗೆ ಮಾತಾಡಿದ್ವಿ, ಬೇರೆ ಬೇರೆ ಆಯಾಮಗಳ ಬಗ್ಗೆ ಮಾತಾಡಿದ್ವಿ ಮತ್ತು ನಮ್ಮದೇ ಅಂದರೆ ನಮ್ಮ ಪರಂಪರೆಯಲ್ಲಿರುವಂಥ ಒಂದಷ್ಟು ಸೂತ್ರಗಳನ್ನ ಮತ್ತು ಒಂದಷ್ಟು ನಮ್ಮ ಕೃತಿಗಳನ್ನ ಅದನ್ನು ಅದರ ಬಗ್ಗೆ ಹೇಳುವಂಥ ಪ್ರಯತ್ನ ಮಾಡಿದ್ವಿ. ಇನ್ನೂ ಹೆಚ್ಚು ಆಸಕ್ತಿ ಇದ್ದವರು ಎರಡು ಕೆಲಸಗಳನ್ನ ಮಾಡ್ಬೋದು. ಒಂದು, ಆ ಪುಸ್ತಕಗಳನ್ನ ಓದಿ, ಎರಡನೇದು ಈ ಶಿಬಿರಕ್ಕೆ ಅಟೆಂಡ್ ಆಗಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ನಾನು ಯಾವಾಗಲೂ ಹೇಳೋ ಹಾಗೆ ಪ್ರಶ್ನೆಗಳೇನಾದರೂ ಇದ್ದರೆ ಈ ಕುರಿತಾಗಿ ನಾವು ಮಾತಾಡಿರುವಂಥ ವಿಚಾರಗಳ ಕುರಿತಾಗಿ ಆ ಪ್ರಶ್ನೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದೊಂದು ದಿನ ಮತ್ತೆ ನಾವು ಗುರುಗಳು ನಮ್ಮ ಸ್ಟುಡಿಯೋಗೆ ಬಂದಾಗ ನಾವು ಆ ಪ್ರಶ್ನೆಗಳನ್ನ ಇಟ್ಕೊಂಡು ಉತ್ತರಗಳನ್ನ ಪಡೆಯುವಂಥ ಕೆಲಸವನ್ನು ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.